ಹಾಗೇನೆ ಮಂಡ್ಯ ಜಿಲ್ಲೆಯಿಂದ ಬಂದಿರುವಂತವ್ರು, ಹಾಗೇನೆ ರಾಮನಗರ, ಚನ್ನಪಟ್ಟಣ ಅಲ್ಲಿಂದ ಕೂಡ ಬಂದಿದ್ದೀರಾ. ಮಾತಾಡ್ಸೋಣ ಅವ್ರನ್ನ. ಸರ್ ನಮಸ್ಕಾರ, ಏನ್ ಹೇಳ್ತೀರಾ ಸರ್ ಇವತ್ತು ಕಾರ್ಯಕ್ರಮದ ಬಗ್ಗೆ? ಇಟ್ಕೊಳ್ಳಿ ಸರ್.
ತುಂಬಾ ಖುಷಿ ಆಗುತ್ತೆ. ಇದೇ ತರ ನಾವು ಬೆಂಗಳೂರಲ್ಲೂ ಮಾಡಬೇಕು ಅನ್ಕೊಂಡಿದ್ದೀವಿ.
ತಾವು ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಬೆಂಗಳೂರಿಂದ. ಓಕೆ ಓಕೆ, ಏನ್ ಹೇಳ್ತೀರಾ ಸರ್ ಇವತ್ತು ಕಾರ್ಯಕ್ರಮಕ್ಕೆ?
ಒಳ್ಳೆ ಸುವರ್ಣ ಸುದಿನ ಇದು, ಒಳ್ಳೇದಾಗ್ಲಿ, ಇನ್ನೂ ಇದೇ ತರ ಹೆಚ್ಚಾಗೋ ತರ ಆಗ್ಲಿ. ಮತ್ತೆ ಅಭಿಷೇಕ್ ಅವ್ರ ಪಿಕ್ಚರಲ್ಲಿ ನಟನೆ ಮಾಡಬೇಕು ಅಂತ ಕೇಳ್ಕೊಂತೀವಿ. ಆ ವಯ್ಯ ಸುಮ್ಮನೆ ಮನೇಲಿ ಕೂತ್ಕೊಂಡ್ರೆ ವೇಸ್ಟು. ಅಟ್ಲೀಸ್ಟ್ ಅಭಿಮಾನಿಗಳು ಇನ್ನೂ ಈಚೆ ಬಂದು ಕೆಲಸ ಮಾಡಬೇಕು ಅಂದ್ರೆ ಆ ವಯ್ಯ ಈಚೆ ಬಂದು ಒಂಚೂರು ಪಿಕ್ಚರ್ಗಳಲ್ಲಾದ್ರೂ ಮಾಡಿದ್ರೆ ಒಂಚೂರು ಜನನಾದ್ರೂ ಇನ್ನೂ ಒಂಚೂರು ಈಚೆ ಬರ್ತಾರೆ. ಅದನ್ನ ತಿಳ್ಕೊಳ್ಳೋಕೆ ಆ ವಯ್ಯ ಒಂಚೂರು ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಕೇಳ್ಕೊಂತೀವಿ.
ಓಕೆ, ತಮ್ಮ ಮನದಾಳದ ಮಾತು ಏನ್ ಹೇಳ್ತೀರಾ ಸರ್? ಏನ್ ಹೇಳ್ತೀರಾ? ಎಸ್, ಇಷ್ಟಾಗಿ ಒಂದು ಅಭಿಮಾನಿಗಳು ಒಂದು ಬೇಸರನ್ನ ಮಾತಾಡ್ತಾರೆ. ಯಾಕೆಂದ್ರೆ ಅದು ಬೇಸರ, ಅಭಿಮಾನಿಗಳು ಏನಂದ್ರು ಅದು ಅವ್ರಿಗೆ ಪ್ರೀತಿ ವಿಶ್ವಾಸ ಇದ್ದೇ ಇರುತ್ತೆ. ಅಭಿಷೇಕ್ ಅವರು ಅತಿ ಹೆಚ್ಚು ಚಿತ್ರರಂಗದ ಕಡೆ ಗಮನ ಕೊಡಬೇಕು ಅಂತ ಅವರ ಒಂದು ಮನದಾಳದ ಮಾತು, ಬೇಸರದ ಮಾತು ಕೂಡ ಆಗಿದೆ. ಯಾಕೆಂದ್ರೆ ಅವ್ರು ಎಷ್ಟೇ
ಯಾರ್ಯಾರೋ ಇವರೆಲ್ಲ ಬರ್ತಾರೆ, ಈ ಅಪ್ಪ ಅಂತ ಒಬ್ಬ ಒಳ್ಳೆ ನಟನ ಮಗನಾಗಿ ಮನೇಲಿ ಕುತ್ಕೊಂಡಿದ್ರೆ ವೇಸ್ಟ್ ಅಲ್ವಾ?
ಹಾಗಾಗಿ ಬರ್ಬೇಕು,
ಬರ್ಬೇಕು ಈಚೆ ಅಂತ ನಾವು ಕೇಳ್ಕೊಂತೀವಿ.
ಅಭಿಷೇಕ್ ಅವರು ಚಿತ್ರರಂಗಕ್ಕೆ ಮತ್ತೊಮ್ಮೆ ಪಾದಾರ್ಪಣೆ ಮಾಡಬೇಕು ಅಂತ ಕೂಡ ಕೇಳ್ತಾರಂತದ್ದು. ತಾವೇ ನೋಡ್ತಾ ಇದ್ರೆ ಇಷ್ಟು ಕಾರ್ಯಕ್ರಮ ಆಯೋಜನೆ ಮಾಡಿರುವಂತದ್ದು ನಿಜಲೂ ಈ ಒಂದು ಪುತ್ಥಳಿ ಅನಾವರಣಕ್ಕೆ ಒಂದು ಒಳ್ಳೆ ಹೆಸರಿಟ್ಟಿದ್ರೆ ಅಂಬಿ ಗುಡಿ ಅಂತ ಬಹಳ ಖುಷಿಯಾದಂತ ವಿಚಾರ. ಯಾಕೆಂದ್ರೆ ಅಂಬಿ ಗುಡಿ ಅನ್ನೋದು ಒಂದು ವಿಶಿಷ್ಟವಾಗಿರುವಂತದ್ದು. ಕೇರ್ಪೇಟೆ ಜಬಿಯವರ ನಮಸ್ಕಾರ, ಏನ್ ಹೇಳ್ತೀರಾ ಸರ್? ಜಬಿಯವರ ಏನ್ ಹೇಳ್ತೀರಾ?
ಏನ್ ಹೇಳೋದು ಇದ್ ಬರ್ತಾ ಇಲ್ಲ, ಬಾಯಿ ಬರ್ತಾ ಇಲ್ಲ.
ಓಕೆ ಓಕೆ,
ಎಲ್ಲ ಅಂಬರೀಷ್ ಅಣ್ಣನ ಪುತ್ಥಳಿ ಜಾಸ್ತಿ ಎಲ್ಲ ಕಡೆ ಹಾಕ್ಬೇಕು
ಹಾಕ್ಬೇಕು. ಹಾ ಹಾ,
ಆದ್ರೆ ಹೆಚ್ಚಿನ ರೀತಿ ಸಹಕಾರ ಸಿಗ್ತಲೇ ಇಲ್ಲ.
ಓಕೆ ಓಕೆ,
ಎಲ್ಲ ಅಭಿಮಾನಿಗಳು ಮಾಡ್ತಾರೆ ಬನ್ನೂರಲ್ಲಿ. ತುಂಬಾ ಖುಷಿ ಆಯ್ತು. ಎಲ್ಲ ಬೇರೆ ಬೇರೆ ತಾಲೂಕು ಜಿಲ್ಲೆಗಳಿಂದೆಲ್ಲ ಬಂದಿದ್ದಾರೆ. ತುಂಬಾ ಸಂತೋಷ ಆಗ್ತದೆ ನೋಡ್ತಾ ಇದ್ರಿ ಎಲ್ಲ.
ಓಕೆ,
ಎಲ್ಲ ಹಬ್ಬ ರೀತಿ ಮಾಡ್ತಾ ಇದ್ದಾರೆ. ನಮ್ಗೆಲ್ಲ ಖುಷಿ ಆಯ್ತು.
ಓಕೆ,
ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ರೀತಿ ನಮ್ಮ ಅಂಬರೀಷ್ ಅಣ್ಣ ಪುತ್ಥಳಿಗಳು ಎಲ್ಲ ಕಡೆ ಆಗ್ಲಿ. ನಮ್ಮ ಕೈಲಾದ ಸಹಾಯ ಮಾಡ್ತೀವಿ ಎಲ್ಲ ಕಡೆ.
ಎಸ್ ನೋಡಿ, ಇವರು ಜಬಿ ಅಂತ ಕೇರ್ಪೇಟೆ ತಾಲೂಕಿಂದ ಬಂದಿರುವಂತದ್ದು. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅಂಬರೀಷ್ ಅಣ್ಣವ್ರಿಗೆ ಅಭಿಮಾನಿಗಳು ಎಲ್ಲ ಜಾತ್ಯತೀತವಾಗಿ ಇರುವಂತವ್ರು, ಪಕ್ಷಾತೀತವಾಗಿ ಇರುವಂತವ್ರು ಕೂಡ ನಾವು ಇಲ್ಲಿ ನೋಡ್ತಾ ಇದೀವಿ. ಹಾಗೇನೆ ತಾವೇ ನೋಡ್ತಾ ಇದ್ದೀರಾ, ಬಹಳ ಖುಷಿಯಾದಂತ ವಿಚಾರ ಏನು ಅಂತಂದ್ರೆ ಈ ಒಂದು ಹೋಬಳಿ ಬನ್ನೂರು ಟೌನ್ ಇಡೀ ರಾಜ್ಯದಲ್ಲಿ ಮತ್ತೊಮ್ಮೆ ಮನೆ ಮಾತಾಡಕ್ಕೆ ಪ್ರೇರಣೆ ಆಗ್ತಿರುವಂತದ್ದು. ತಾವೇನ್ ನೋಡ್ತಾ ಇದ್ದೀರಾ, ಪ್ರತಿ ವರ್ಷ ಕೂಡ ಈ ಒಂದು ಏನ್ ಕಟೌಟ್ ಇದೆ, ವರ್ಷದ 365 ದಿನ ಕೂಡ ಈ ಒಂದು ಕಟೌಟ್ ಬಹಳ ಅಚ್ಚುಕಟ್ಟಾಗಿ ಇದನ್ನ ವ್ಯವಸ್ಥಿತವಾಗಿ ಇಟ್ಟಿರ್ತಾರೆ. ಅದು ಅಭಿಮಾನದ ಆಗಾರ. ತಾವೇ ನೋಡ್ತಾ ಇದ್ರೆ ಈ ಒಂದು ಸ್ಥಳದಲ್ಲಿ ತಾವೇ ನೋಡ್ತಾ ಇರೋಂಥದ್ದು, ಈ ಒಂದು ಸ್ಥಳದಲ್ಲಿ ಏನು ಇನ್ನೇನು ಕೆಲವೇ ಕ್ಷಣದಲ್ಲಿ ಸುಮಲತಾ ಅಂಬರೀಶ್ ಅವರು ಮತ್ತೆ ಅಭಿಷೇಕ್ ಹಾಗೇನೆ ರಾಕ್ಲೈನ್ ವೆಂಕಟೇಶ್ ಅವರು ಕೂಡ ಬರ್ತಾ ಇರುವಂತದ್ದು. ಜೊತೆಗೆ ತಾವೇನು ಇಲ್ಲಿ ನಾವು ನೋಡಿದೀವಿ, ಈ ಒಂದು ಕಾರ್ಯಕ್ರಮನ ಬಹಳ ಅದ್ದೂರಿಯಾಗಿ ಆಚರಣೆ ಕೂಡ ಮಾಡಿದ್ದಾರೆ.
ಹಾಗೆ ನಾವು ಒಂದಷ್ಟು ಹಳೆಯ ಬ್ಯಾನರ್ಗಳ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಎಲ್ಲ ಕಡೆ ಬಾಳೆಕಂದೆಲ್ಲ ಕಟ್ಟಿ ನೋಡಿ, ಅಂಬರೀಷ್ ಅವರು ಯಾವ್ದೆಲ್ಲ ಪಿಕ್ಚರ್ಗಳನ್ನ ಮಾಡಿದ್ರು ಆ ಒಂದು ಬ್ಯಾನರ್ಗಳು ಕೂಡ ನಾವು ಇಲ್ಲಿ ನೋಡ್ತೀವಿ. ಬಹಳ ದೊಡ್ಡ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ ಇವತ್ತು ಅಂಬರೀಷ್ ಅಭಿಮಾನಿಗಳು.
ಒಂದು ನೀದೆ ಪ್ರೀತಿಗೆ ಎಲ್ಲಿದೆ ಸ್ನೇಹ ಎಂಬ.